ಓಂ ಸಾಯಿರಾಮ್. ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರಗಳು. ನೀವೆಲ್ಲರೂ ಹೇಗಿದ್ದೀರಿ? ಬಾಬಾರ ಕೃಪೆಯಿಂದ ನೀವೆಲ್ಲರೂ ಯಾವಾಗಲೂ ಸಂತೋಷ ಮತ್ತು ಆರೋಗ್ಯವಾಗಿರಲಿ. ನಿನ್ನ ಪರವಾಗಿ ಬಾಬಾ ನಿನ್ನ ಎಲ್ಲಾ ಆಸೆಗಳನ್ನು ಪೂರೈಸಲಿ ಎಂದು ನಾನು ಪ್ರಾಮಾಣಿಕವಾಗಿ ಹಾರೈಸುತ್ತೇನೆ. ಮೊದಲು ಬಾಬಾರ ಪಾದಕಮಲಗಳಿಗೆ ನಮಸ್ಕರಿಸಿ ನಂತರ ವಿಡಿಯೋ ನೋಡೋಣ. ಈಗ ಬಾಬಾ ಇಂದು ನನ್ನ ಬಾಯಲ್ಲಿ ಸಾಯಿಯವರ ಮಾತುಗಳಾಗಿ ಏನು ಹೇಳಲಿದ್ದಾರೆ ಅಂದರೆ, ಮಗು, ಇಂದು ನನ್ನ ಸಂದೇಶವನ್ನು, ನಿನ್ನ ಸಾಯಿ ಸಂದೇಶವನ್ನು ಯಾವುದೇ ಸಂದರ್ಭದಲ್ಲೂ ಬಿಟ್ಟುಕೊಡಬೇಡ. ಏಕೆಂದರೆ ನೀನು ತುಂಬಾ ಕೇಳುತ್ತಿದ್ದೀಯಾ. ನಿನಗೆ ಏನು ತುಂಬಾ ಬೇಕು, ಏನು ತಿಳಿದುಕೊಳ್ಳಲು ಬಯಸುತ್ತೀಯಾ, ನೀನು ಏನು ಕನಸು ಕಾಣುತ್ತೀಯಾ, ನಿನ್ನ ಪ್ರೀತಿಪಾತ್ರರ ಬಗ್ಗೆ ನೀನು ಏನು ಯೋಚಿಸುತ್ತೀಯಾ, ಅವರ ಮನಸ್ಸಿನಲ್ಲಿ ನಿನ್ನ ಬಗ್ಗೆ ಯಾವ ಆಲೋಚನೆಗಳಿವೆ, ಅವರು ಎಷ್ಟು ಪ್ರೀತಿಯನ್ನು ಮರೆಮಾಡುತ್ತಾರೆ, ನೀನು ನನ್ನನ್ನು ಪ್ರೀತಿಸುತ್ತೀಯಾ ಅಥವಾ ನೀನು ನನ್ನೊಂದಿಗೆ ವೇಷಧರಿಸಿದ್ದೀಯಾ, ಅಥವಾ ನೀನು ನಿನ್ನನ್ನು ದೂರವಿಡಲು ಬಯಸುತ್ತೀಯಾ? ದೂರ ಹೋದವರು ಮತ್ತೆ ಒಟ್ಟಿಗೆ ಬರುತ್ತಾರೆಯೇ? ಅವರು ನನ್ನ ಬಳಿಗೆ ಬರುತ್ತಾರೆಯೇ? ಅವರು ಒಟ್ಟಿಗೆ ಇರುತ್ತಾರೆಯೇ? ನೀನು ತುಂಬಾ ಪ್ರೀತಿಸುವ ವ್ಯಕ್ತಿಯ ಬಗ್ಗೆ ನಿನ್ನ ಮನಸ್ಸಿನಲ್ಲಿ ಇಂತಹ ಅನೇಕ ಅನುಮಾನಗಳಿವೆ ನನ್ನ ಮಗು. ಇಲ್ಲಿ ನಿನ್ನ ಪ್ರೀತಿಪಾತ್ರರ ಬಗ್ಗೆ ಯೋಚಿಸಿ ಮತ್ತು ಒಂದು ಹಣ್ಣನ್ನು ಮುಟ್ಟು. ನನ್ನ ಮಗು, ಅವರು ನಿನ್ನವರು. ಅವರು ನಿನ್ನ ಬಗ್ಗೆ ಏನು ಯೋಚಿಸುತ್ತಾರೆ? ಅವರು ನಿನ್ನ ಬಗ್ಗೆ ಯಾವ ಆಲೋಚನೆಗಳನ್ನು ಹೊಂದಿದ್ದಾರೆ? ಅವರಿಗೆ ಯಾವ ಅಭಿಪ್ರಾಯಗಳಿವೆ? ಪ್ರೀತಿಯಿದೆಯೇ? ದ್ವೇಷವಿದೆಯೇ? ಪಕ್ಷಪಾತವಿದೆಯೇ? ನಿರ್ಲಕ್ಷ್ಯವಿದೆಯೇ? ದೂರದೃಷ್ಟಿಯಿಲ್ಲವೇ? ಈಗ ಇಲ್ಲಿಯೇ ನಾನು ಅವರ ಪ್ರತಿಯೊಂದು ಕಥೆಯನ್ನು ನಿನಗೆ ಹೇಳುತ್ತೇನೆ. ನಾನು ನಿನಗೆ ಹಾಲಿಗೆ ಹಾಲು, ನೀರಿಗೆ ನೀರು ಎಂದು ಹೇಳುತ್ತೇನೆ. ನಾನು ಇಲ್ಲಿ ಮೂರು ಹಣ್ಣುಗಳನ್ನು ಇಟ್ಟಿದ್ದೇನೆ. ಮಗು, ನೀನು ಒಬ್ಬ ವ್ಯಕ್ತಿಯ ಹೆಸರನ್ನು ನೆನಪಿಸಿಕೊಳ್ಳಬಹುದು ಮತ್ತು ಒಂದನ್ನು ಮುಟ್ಟಬಹುದು, ಅಥವಾ ಮೂರು ಜನರಿಗೆ ಮೂರು ಮುಟ್ಟಬಹುದು. ನೀವು ಇಲ್ಲಿ ಯಾವುದೇ ಹಣ್ಣನ್ನು ಮುಟ್ಟಬಹುದು. ಅದು ನಿಮ್ಮ ನಿರ್ಧಾರವನ್ನು ಅವಲಂಬಿಸಿರುತ್ತದೆ. ಮತ್ತು ಪ್ರತಿಯೊಬ್ಬ ವ್ಯಕ್ತಿಯೂ ನಿಮ್ಮ ಬಗ್ಗೆ ಏನು ಹೇಳುತ್ತಾರೆ, ಅವರು ಯಾವ ಆಲೋಚನೆಗಳನ್ನು ಯೋಚಿಸುತ್ತಿದ್ದಾರೆ, ನೀವು ಅವರ ಜೀವನದಲ್ಲಿ ಬಂದ ಕಾರಣ ಅವರು ಸಂತೋಷವಾಗಿದ್ದಾರೆಂದು ಅವರು ಭಾವಿಸುತ್ತಾರೆಯೇ, ಅಥವಾ ಅವರು ಬಳಲುತ್ತಿದ್ದಾರೆಂದು ಅವರು ಭಾವಿಸುತ್ತಾರೆಯೇ, ಅವರು ಗಳಿಸಿದ್ದಾರೆ ಅಥವಾ ಕಳೆದುಕೊಂಡಿದ್ದಾರೆಂದು ಅವರು ಭಾವಿಸುತ್ತಾರೆಯೇ, ಅಥವಾ ಅವರು ನಿಮ್ಮನ್ನು ತೊಡೆದು ಹಾಕಬೇಕೆಂದು ಅವರು ಭಾವಿಸುತ್ತಾರೆಯೇ, ಅವರು ತಮ್ಮ ಜೀವನದುದ್ದಕ್ಕೂ ನಿಮ್ಮೊಂದಿಗೆ ಇರಲು ಬಯಸುತ್ತಾರೆಯೇ, ಅವರು ನಿಜವಾಗಿಯೂ ಏನು ಯೋಚಿಸುತ್ತಾರೆ? ನೀವು ನಿಮ್ಮ ಬಗ್ಗೆ ತಿಳಿದುಕೊಳ್ಳಬೇಕು. ಅವರ ಮನಸ್ಸಿನಲ್ಲಿ ಏನಿದೆ ಎಂದು ನೀವು ತಿಳಿದುಕೊಳ್ಳಬೇಕು. ನೀವು ಪ್ರತಿಯೊಂದು ಆಲೋಚನೆಯನ್ನು ಭೂತಗನ್ನಡಿಯಿಂದ ನೋಡುತ್ತಿರುವಂತೆ ನೋಡಬೇಕು. ಆದ್ದರಿಂದ ನಿಮ್ಮ ತಂದೆ ಪ್ರತಿಯೊಂದು ಆಲೋಚನೆಯನ್ನು ನೋಡುವಂತೆ ಸಾಯಿ ಎಲ್ಲವನ್ನೂ ಮಾಡಲಿದ್ದಾರೆ. ಮಗು, ನೀನು ಬಿಟ್ಟುಕೊಟ್ಟರೆ ಅದರರ್ಥ ನೀನು ಮತ್ತೆ ಅಂತಹ ಅವಕಾಶವನ್ನು ನೀಡುವುದಿಲ್ಲ ಎಂದರ್ಥ.
ಸಾಯಿ ಒಮ್ಮೆ ಮಾತ್ರ ಕೊಡುತ್ತಾರೆ ಎಂಬುದನ್ನು ನೆನಪಿಡಿ. ನೀನು ಅದನ್ನು ನೀಡಿದಾಗ ನೀನು ಅದನ್ನು ತೆಗೆದುಕೊಳ್ಳಬೇಕು. ಒಬ್ಬ ವ್ಯಕ್ತಿಗೆ ತನ್ನ ಜನರ ಬಗ್ಗೆ ತಿಳಿದುಕೊಳ್ಳುವ ಅವಕಾಶವು ಅವನ ಜೀವನದಲ್ಲಿ ಒಮ್ಮೆ ಮಾತ್ರ ಸಿಗುತ್ತದೆ. ನೀನು ಅವರನ್ನು ನಂಬುತ್ತೀಯೋ ಇಲ್ಲವೋ ಎಂಬುದು ಆ ಒಂದು ಜ್ಞಾನದ ಆಧಾರದ ಮೇಲೆ ಅವಲಂಬಿಸಿರುತ್ತದೆ. ಮತ್ತು ಇಂದು ನಿನ್ನ ಜನರು ನಿನ್ನ ಬಗ್ಗೆ ಏನು ಯೋಚಿಸುತ್ತಾರೆ, ನಿನ್ನ ಜನರೊಂದಿಗೆ ನೀನು ಹೇಗಿರಬೇಕು, ನಾನು ನಿನಗೆ ಎಲ್ಲವನ್ನೂ ಹೇಳಲಿದ್ದೇನೆ ಮಗು. ಎಚ್ಚರಿಕೆಯಿಂದ ಕೇಳಲು ಪ್ರಯತ್ನಿಸಿ. ಬಾಬಾ ಹೇಳಿದರು, ಇಂದು ಅದ್ಭುತ ದಿನ. ಒಂದು ಸಂದೇಶದೊಂದಿಗೆ ಬನ್ನಿ. ಆದ್ದರಿಂದ ಪ್ರತಿಯೊಬ್ಬರಿಗೂ ಅವರದೇ ಆದ ನೆಚ್ಚಿನ ಜನರು ಇದ್ದಾರೆ. ನಾವು ಪ್ರೀತಿಸುವ ಜನರು, ನಮ್ಮ ಪತಿ, ನಮ್ಮ ಹೆಂಡತಿ, ನಮ್ಮ ಸ್ನೇಹಿತ ಅಥವಾ ನಮ್ಮ ಕುಟುಂಬ ಸದಸ್ಯರು, ನಮ್ಮ ಸಂಬಂಧಿಕರು. ಜನರು ತಮ್ಮ ಬಗ್ಗೆ ಏನು ಯೋಚಿಸುತ್ತಾರೆಂದು ತಿಳಿದುಕೊಳ್ಳಲು ಎಲ್ಲರೂ ಬಯಸುತ್ತಾರೆ ಎಂಬ ಆಲೋಚನೆ ಎಲ್ಲರಿಗೂ ಇರುತ್ತದೆ. ಮತ್ತು ಅದು ಇಂದು ನಿಜವಾಗಲಿದೆ. ಇಷ್ಟು ವರ್ಷಗಳ ಕಾಯುವಿಕೆಯ ನಂತರ ಫಲಿತಾಂಶ ಬರುತ್ತಿದೆ. ಆದ್ದರಿಂದ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬಾಬಾ ಅಲ್ಲಿಯೇ ಎಲ್ಲವನ್ನೂ ಮರೆಹಾಕಿದ್ದಾರೆ. ನೀವು ವಿಡಿಯೋಗೆ ಸ್ವಲ್ಪ ಲೈಕ್ ಕೊಡಿ. ನೀವು ನಮ್ಮ ಚಾನೆಲ್ ಅನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಬೆಂಬಲವನ್ನು ನೀಡಿ. ಹಾಗೂ ನನಗೆ ಹೈಪ್ ನೀಡುವುದರ ಮೂಲಕ ನಿಮ್ಮ ಬೆಂಬಲವನ್ನು ನೀಡಿ. ಈಗ ಬಾಬಾ ಅವರ ಸಂದೇಶದ ವಿಷಯಕ್ಕೆ ಬಂದರೆ, ಒಮ್ಮೆ ನಿಮ್ಮ ಸಾಯಿ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ದೃಢವಾಗಿ ಯೋಚಿಸಿ. ನಿಮ್ಮ ಸಾಯಿ ಮೇಲೆ ಎಲ್ಲಾ ಹೊರೆಯನ್ನು ಹಾಕಿ. ಒಬ್ಬ ವ್ಯಕ್ತಿಗೆ ಒಂದು ಹಣ್ಣನ್ನು ಆರಿಸಿ. ನನ್ನ ನೆಚ್ಚಿನ ಜನರು ಮೂವರು. ನೀವು ಮೂವರು ಜನರ ಬಗ್ಗೆ ತಿಳಿದುಕೊಳ್ಳಲು ಬಯಸುತ್ತೀರಿ ಎಂದು ಭಾವಿಸಿದರೆ ಪ್ರತಿ ಹಣ್ಣಿನಲ್ಲಿರುವ ಪ್ರತಿಯೊಂದು ಸಂಖ್ಯೆಯನ್ನು ಸ್ಪರ್ಶಿಸಿ. ಆ ಸಂಖ್ಯೆಗಳ ರೂಪದಲ್ಲಿ ನಿಮ್ಮ ಮೂವರು ಜನರನ್ನು ನೋಡಿ. ನಿಮ್ಮ ಭಾರವನ್ನು ಸಾಯಿ ಮೇಲೆ ಇಟ್ಟು ಅವರನ್ನು ಸ್ಪರ್ಶಿಸಿ. ಈಗ ಅವರ ಮನಸ್ಸಿನಲ್ಲಿ ಏನಿದೆ ಎಂದು ತಿಳಿಯಿರಿ. ಈಗ ಮಗು, ಇಲ್ಲಿ ಯಾರು ಮೊದಲು ಮೊದಲ ಸಂಖ್ಯೆಯನ್ನು ಮುಟ್ಟಿದರೂ, ಯಾರು ಮೊದಲ ಹಣ್ಣನ್ನು ಮುಟ್ಟಿದ್ದರೂ, ನೀವು ತಿಳಿದುಕೊಳ್ಳಲು ಬಯಸುವ ಯಾರ ಬಗ್ಗೆಯೂ ಯೋಚಿಸಿ. ನೀವು ಒಂದಕ್ಕಿಂತ ಹೆಚ್ಚು ಜನರ ಬಗ್ಗೆಯೂ ಯೋಚಿಸಬಹುದು. ಅವರ ಮನಸ್ಸಿನಲ್ಲಿ ನೀವು ಅವರು ನಿನ್ನ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದರ ಬಗ್ಗೆ ಏನಿದೆ? ಮಗುವೆ, ಅವರು ನಿನ್ನ ಬಗ್ಗೆ ಏನು ಯೋಚಿಸುತ್ತಾರೆಂದು ತಿಳಿಯಲು ಮೊದಲ ಸಂಖ್ಯೆ, ಎರಡನೇ ಸಂಖ್ಯೆ ಮತ್ತು ಮೂರನೇ ಸಂಖ್ಯೆ ನಿಮ್ಮ ಮುಂದೆ ಇವೆ. ನೀವು ಯಾರ ಬಗ್ಗೆ ಯೋಚಿಸುತ್ತಿದ್ದೀರಿ, ಅವರು ನಿನ್ನ ಬಗ್ಗೆ ಏನು ಯೋಚಿಸುತ್ತಾರೆ? ಇಲ್ಲಿ ಮೊದಲ ಹಣ್ಣನ್ನು ಮೊದಲು ಮುಟ್ಟಿದ ಮಗುವಿನ ಮಾತನ್ನು ಕೇಳಿ. ಅವರು ನಿನ್ನ ಬಗ್ಗೆ ಏನು ಯೋಚಿಸುತ್ತಾರೆ? ಅವರ ಮನಸ್ಸಿನಲ್ಲಿ ನಿನ್ನ ಬಗ್ಗೆ ಯಾವುದೇ ಗೊಂದಲವಿಲ್ಲ ಮತ್ತು ಅವರು ತಮ್ಮ ಮನಸ್ಸಿನಲ್ಲಿಯೂ ಯೋಚಿಸುತ್ತಾರೆ. ಮಗುವೆ, ನೀನು ತುಂಬಾ ಒಳ್ಳೆಯ ವ್ಯಕ್ತಿ. ನಿನಗೆ ಒಳ್ಳೆಯ ಆಲೋಚನೆಗಳಿವೆ. ನೀನು ಚೆನ್ನಾಗಿ ಯೋಚಿಸುತ್ತೀಯ, ನೀನು ಚೆನ್ನಾಗಿ ನಡೆಯುತ್ತೀಯ. ಅವರು ನಿಮಗೆ ಸಕಾರಾತ್ಮಕ ಮನಸ್ಥಿತಿಯಿದೆ ಎಂದು ಭಾವಿಸುತ್ತಾರೆ. ನಿಮ್ಮ ಬಗ್ಗೆ ಯಾವುದೇ ಗೊಂದಲವಿಲ್ಲ. ನೀವು ಸಂತೋಷವಾಗಿರಲು ಮತ್ತು ಸ್ನೇಹಿತರೊಂದಿಗೆ ಸಂತೋಷದಿಂದ ಸಮಯ ಕಳೆಯಲು ಇಷ್ಟಪಡುತ್ತೀರಿ ಎಂದು ಅವರು ಭಾವಿಸುತ್ತಾರೆ. ನೀವು ತುಂಬಾ ಪ್ರಾಯೋಗಿಕ ವ್ಯಕ್ತಿ ಎಂದು ಅವರು ಭಾವಿಸುತ್ತಾರೆ. ನೀವು ಕನಸಿನಲ್ಲಿ ಅಲ್ಲ, ನಿಜ ಜೀವನದಲ್ಲಿ ಬದುಕಲು ಇಷ್ಟಪಡುತ್ತೀರಿ ಎಂದು ಅವರು ಭಾವಿಸುತ್ತಾರೆ.
ನೀವು ಏನನ್ನಾದರೂ ಮಾಡುವುದು ಮತ್ತು ಅದನ್ನು ಪ್ರಾಯೋಗಿಕವಾಗಿ ತೋರಿಸುವ ಮೊದಲಿಗರು ಎಂದು ಅವರು ಭಾವಿಸುತ್ತಾರೆ. ಆದ್ದರಿಂದ ಈ ವ್ಯಕ್ತಿಯು ನಿಮ್ಮನ್ನು ತುಂಬಾ ಆತ್ಮವಿಶ್ವಾಸದ ವ್ಯಕ್ತಿಯಾಗಿ ನೋಡುತ್ತಾನೆ ಮತ್ತು ಅವರು ನಿಮ್ಮ ಬಗ್ಗೆ ಬೇರೆ ಏನು ಯೋಚಿಸುತ್ತಾರೆ ಎಂದರೆ ಈ ವ್ಯಕ್ತಿಯೂ ಅಲ್ಲ. ಅವರು ಕೂಡ ನಿನ್ನ ಬಗ್ಗೆ ಒಂದು ಅಭಿಪ್ರಾಯವನ್ನು ಕಲ್ಪಿಸಿಕೊಳ್ಳುತ್ತಿದ್ದಾರೆ. ಮಗು, ನೀನು ಸಂಪೂರ್ಣವಾಗಿ ಅವರಂತೆಯೇ ಇದ್ದೀಯಾ. ಅವರು ನಿನ್ನನ್ನು ನೋಡಿದಾಗ ಅವರು ತಮ್ಮನ್ನು ತಾವು ನೋಡುವಂತೆ ಭಾಸವಾಗುತ್ತದೆ. ಅವರ ಜೀವನದಲ್ಲಿ ಅನೇಕ ವಿಷಯಗಳು ಹೋಲುತ್ತವೆ. ಉದಾಹರಣೆಗೆ, ನಾನು ಮೋಸ ಹೋದಂತೆ ಮೋಸ ಹೋದೆ ಎಂದರೆ ಅವರು ನನ್ನಂತೆಯೇ ಇತರರ ಕೈಯಲ್ಲಿ ಮೋಸ ಹೋದರು ಎಂದರೆ ಅವರು ಎಲ್ಲಿ ನೋಡಿದರೂ ನಾವು ಒಂದೇ ಎಂದು ಅವರು ಭಾವಿಸುತ್ತಾರೆ. ನೀವು ಇತರರಿಗಾಗಿ ಎಷ್ಟೇ ಮಾಡಿದರೂ ನಿಮಗೆ ಏನೂ ಸಿಗದಿಲ್ಲ ಎಂದು ಅವರು ಯೋಚಿಸುತ್ತಿದ್ದಾರೆ. ಎಂದರೆ ನೀವು ಮಾಡಿದ್ದಕ್ಕೆ ಪ್ರತಿಯಾಗಿ ಏನೂ ಇಲ್ಲ, ಅದು ಬಂದಿಲ್ಲ ಎಂದು ಅವರಿಗೂ ಅರ್ಥವಾಯಿತು. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿ ನೋವು ಇದ್ದೇ ಇರುತ್ತದೆ. ಅವರು ಯಾವಾಗಲೂ ಆ ನೋವಿನ ಬಗ್ಗೆ ಮಾತನಾಡುತ್ತಾರೆ. ಆದರೆ ನೀವು ನಿಮ್ಮ ನೋವನ್ನು ಸಂಪೂರ್ಣವಾಗಿ ಮರೆತು ಉತ್ತಮ ಜೀವನವನ್ನು ನಡೆಸುವ ಬಗ್ಗೆ ಯೋಚಿಸುತ್ತಿದ್ದೀರಿ. ನೀವು ಒಂಟಿಯಾಗಿದ್ದರೂ ಮತ್ತು ಒಳಗೆ ಬಹಳಷ್ಟು ಬಳಲುತ್ತಿದ್ದರೂ ನೀವು ಹೊರಗೆ ತುಂಬ ಚೆನ್ನಾಗಿ ಕಾಣುತ್ತೀರಿ ಮತ್ತು ಆ ನೋವು ಆ ಮುಖದಲ್ಲಿ ಕಾಣಿಸಲು ನೀವು ಬಿಡುವುದಿಲ್ಲ. ನಿಮ್ಮ ಹಿಂದಿನದು ಅಷ್ಟು ಚೆನ್ನಾಗಿಲ್ಲ. ನಿಮ್ಮ ಜೀವನದಲ್ಲಿ ವಿಷಯಗಳು ಅಷ್ಟೊಂದು ಚೆನ್ನಾಗಿಲ್ಲದಿದ್ದರೂ ನೀವು ಯಾರೊಂದಿಗೂ ಹೆಚ್ಚು ದೂರು ನೀಡಿಲ್ಲ. ಅವರು ಇದನ್ನು ಗಮನಿಸಿದ್ದಾರೆ. ನೀವು ಇಲ್ಲಿ ಸಂಪೂರ್ಣವಾಗಿ ಅವನಂತೆಯೇ ಇದ್ದೀರಿ. ನೋಡಿ, ನಾನು ಪ್ರೀತಿ ಎಂದು ಹೇಳುವುದಿಲ್ಲ, ಆದರೆ ಅಲ್ಲಿ ಆಳವಾದ ಸ್ನೇಹವಿದೆ, ಅಲ್ಲಿ ವಾತ್ಸಲ್ಯವಿದೆ, ವಾತ್ಸಲ್ಯವಿದೆ. ನಾನು ನಿನ್ನ ಬಗ್ಗೆ ಹೀಗೆ ಯೋಚಿಸಿದಾಗ, ಹೇ, ಈ ವ್ಯಕ್ತಿಯು ನನ್ನಂತೆಯೇ ಇದ್ದಾನೆ ಎಂದು ನನಗೆ ಅನಿಸುತ್ತದೆ. ನೀವು ಅವನಂತಹ ವ್ಯಕ್ತಿಯೆಂದು ನನಗೆ ಅರಿವಾದಾಗ ನಾನು ಯಾರನ್ನೂ ಮೋಸ ಮಾಡಿದಂತೆ ನಾನು ಯಾರನ್ನೂ ಮೋಸ ಮಾಡಿಲ್ಲ ಎಂದು ನಾನು ಭಾವಿಸುವುದಿಲ್ಲ ಮತ್ತು ಅವರು ನಾನು ಯಾರನ್ನೂ ಮೋಸ ಮಾಡಿಲ್ಲ ಎಂದು ಭಾವಿಸುತ್ತಾರೆ. ಎಂದರೆ ನೀವು ನಗರದಲ್ಲಿ ಸುತ್ತಾಡಲು ಅಥವಾ ನಿಮ್ಮ ಸಮಯವನ್ನು ನಿಮ್ಮ ಇಚ್ಛೆಯಂತೆ ಕಳೆಯಲು ಇಷ್ಟಪಡುವುದಿಲ್ಲ, ಆದರೆ ನೀವು ಎಲ್ಲಾದರೂ ಹೋಗಲು ಇಷ್ಟಪಡುತ್ತೀರಿ. ಅದು ಪವಿತ್ರ ಸ್ಥಳವಾಗಲಿ ಅಥವಾ ಶಾಂತಿಯುತ ಸ್ಥಳವಾಗಲಿ, ನೀವು ಅಲ್ಲಿ ನಿಮ್ಮ ಸಮಯವನ್ನು ಕಳೆಯಬಹುದು. ನೀವು ಅವರನ್ನು ಇಷ್ಟಪಡುತ್ತೀರಿ ಎಂದು ಅವರು ಗಮನಿಸುತ್ತಾರೆ. ಈ ಸಮಯದಲ್ಲಿ ನೀವು ಪ್ರೀತಿಗೆ ಹೆಚ್ಚಿನ ಮಹತ್ವ ನೀಡುವುದಿಲ್ಲ, ಏಕೆಂದರೆ ಹಿಂದೆ ನಿಮ್ಮ ಪ್ರೇಮ ಜೀವನ ಚೆನ್ನಾಗಿ ನಡೆಯುತ್ತಿರಲಿಲ್ಲ. ನೀವು ಇದನ್ನು ಅವರೊಂದಿಗೆ ಹಂಚಿಕೊಂಡಿರಬಹುದು ಅಥವಾ ಇರದಿರಬಹುದು, ಆದರೆ ಅವರು ನಿಮ್ಮನ್ನು ನೋಡಿದಾಗ ಈ ವ್ಯಕ್ತಿಯು ನನ್ನಂತೆಯೇ ಇದ್ದಾನೆ, ಎಲ್ಲವೂ ನನ್ನ ಆಲೋಚನೆಗಳು, ಅವರು ನನ್ನಂತೆಯೇ ಇದ್ದಾರೆ, ಆದರೆ ಅವರು ತಮ್ಮ ಪ್ರತಿಬಿಂಬದಂತೆ ಕಾಣುತ್ತಾರೆ. ಎಂದರೆ ನೀವು ಇಲ್ಲಿ ಬಯಸುವ ವ್ಯಕ್ತಿ ನಿಮ್ಮ ಬಗ್ಗೆ ತುಂಬಾ ಹೆಚ್ಚು ಯೋಚಿಸುತ್ತಾನೆ, ನಿಮ್ಮ ಬಗ್ಗೆ ತುಂಬಾ ಹೆಚ್ಚು ಯೋಚಿಸುತ್ತಾನೆ, ಏಕೆಂದರೆ ನನ್ನ ಜೀವನ ನನ್ನ ಜೀವನದಂತೆ ಇಲ್ಲ. ಜೀವನದಲ್ಲಿ ಏನೇ ಘಟನೆಗಳು ಅಥವಾ ಸಂಘಟನೆಗಳು ನಡೆದರೂ ಅವನ ಜೀವನದಲ್ಲಿ ಎಲ್ಲವೂ ಒಂದೇ ಆಗಿರುತ್ತದೆ. ಒಂದು ರೀತಿಯಲ್ಲಿ ಅವನು ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಳ್ಳುತ್ತಿರುವಂತೆ ಭಾಸವಾಗುತ್ತದೆ.
ಅವನು ನಿನ್ನನ್ನು ನೋಡಿದಾಗ ಮತ್ತು ನಿನ್ನೊಂದಿಗೆ ಮಾತನಾಡುವಾಗ ನಿಮ್ಮ ಸಂಬಂಧ ತುಂಬಾ ಉತ್ತಮವಾಗಿದೆ ಎಂದು ಅರ್ಥ. ಎಂದರೆ ಇಲ್ಲಿ ನೀವು ಪರಸ್ಪರ ಅರ್ಥ ಮಾಡಿಕೊಳ್ಳುತ್ತೀರಿ. ಹಾಗಾಗಿ ಆ ಸಂಬಂಧ, ಅದು ಸ್ನೇಹ, ಪ್ರೇಮ ಸಂಬಂಧ, ಗಂಡ ಹೆಂಡತಿಯ ಸಂಬಂಧ ಯಾವುದಾದರೂ ಆಗಿರಬಹುದು. ನಿಮ್ಮ ಜೀವನದುದ್ದಕ್ಕೂ ಇರುತ್ತದೆ. ಅದರ ಬಗ್ಗೆ ಯೋಚಿಸಬೇಕಾಗಿಲ್ಲ. ಈಗ
ಎರಡನೇ ಫಲವನ್ನು ಮುಟ್ಟಿದವರಿಗೆ ಮಗು, ಇಲ್ಲಿ ಎರಡನೇ ಫಲ ಏನೆಂದು ತಿಳಿಯೋಣ. ಸ್ಪರ್ಶಿಸಲ್ಪಟ್ಟ ಮಗು ಕಾಯುತ್ತಿದೆ, ಸರಿಯೇ? ನೀನು ಯೋಚಿಸುತ್ತಿರುವ ವ್ಯಕ್ತಿ ನಿನ್ನ ಬಗ್ಗೆ ಏನು ಯೋಚಿಸುತ್ತಾನೆಂದು ನಿನಗೆ ತಿಳಿದಿದೆಯೇ? ಮಗುವೆ, ಈ ಸಮಯದಲ್ಲಿ ನೀನು ನಿನ್ನ ಜೀವನದಲ್ಲಿ ಬಹಳಷ್ಟು ತೊಂದರೆಯಲ್ಲಿದ್ದೇನೆ ಎಂದು ಅವರು ನೋಡುತ್ತಾರೆ. ಇದು ನಿನ್ನ ಜೀವನದಲ್ಲಿ ಒಂದು ದೊಡ್ಡ ಸಮಸ್ಯೆ ಅಥವಾ ನಿನ್ನ ಸಂಬಂಧವು ಕೊನೆಗೊಂಡಿರಬಹುದು. ನೀನು ಅವರಿಂದ ದೂರ ಹೋಗಿರಬಹುದು ಅಥವಾ ದೂರವಿರಬಹುದು. ಅದು ದಿನಗಳು, ವಾರಗಳು ಅಥವಾ ತಿಂಗಳುಗಳಾಗಿರಬಹುದು. ಆದ್ದರಿಂದ ಈ ವ್ಯಕ್ತಿಯು ನಿನಗೆ ಮೋಸ ಮಾಡಿದ್ದಾನೆ. ಆದ್ದರಿಂದ ಈ ಸಮಯದಲ್ಲಿ ಅವರು ನಿನ್ನ ಜೀವನದಲ್ಲಿ ನೀನೊಬ್ಬನೇ ವ್ಯಕ್ತಿಯೆಂದು ಭಾವಿಸುತ್ತಿದ್ದಾರೆ ಮತ್ತು ದುಃಖಿಸುತ್ತಿದ್ದಾರೆ. ನಿನ್ನ ಆಲೋಚನೆಗಳು ಹೀಗಿವೆ. ಬಹುಶಃ ನೀವು ಈ ವಿಷಯವನ್ನು ಚರ್ಚಿಸಿರಬಹುದು, ಮಗು ಬದುಕುವುದು ನಿಮಗೆ ಇಷ್ಟವಿಲ್ಲ ಎಂಬಂತೆ, ಅಥವಾ ಬಹುಶಃ ಅವರು ನಿಮ್ಮ ಬಗ್ಗೆ ಒಬ್ಬ ಸ್ನೇಹಿತರ ಮೂಲಕ ತಿಳಿದುಕೊಂಡಿರಬಹುದು. ಅಂದರೆ ನಿಮ್ಮ ನೋವು ಏನೇ ಇರಲಿ, ನಿಮ್ಮ ಹೃದಯದಲ್ಲಿರುವ ನೋವು ಏನೇ ಇರಲಿ, ನನಗೆ ಬದುಕಲು ಇಷ್ಟವಿಲ್ಲ, ನನ್ನ ಜೀವನದಲ್ಲಿ ಯಾವುದೇ ಭರವಸೆಯಿಲ್ಲ, ನೀವು ನಿಮಗೆ ತಿಳಿದಿರುವ ಯಾರಿಗಾದರೂ ಹೇಳಿದ್ದರೆ ಅವರು ಅದರ ಬಗ್ಗೆ ತಿಳಿದಿರಬಹುದು ಮತ್ತು ಅವರು ಅದನ್ನು ತಿಳಿದುಕೊಳ್ಳುವ ಮೊದಲೇ ಹೋಗಿರಬಹುದು. ನೀವು ತುಂಬಾ ನೋವಿನಲ್ಲಿದ್ದೀರಿ ಎಂದು ಅವರಿಗೆ ಅನಿಸಿರಬಹುದು. ಈ ವ್ಯಕ್ತಿಯು ಇನ್ನೂ ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾನೆಂದು ನಿಮಗೆ ತಿಳಿದಿದೆಯೇ? ನಿಮಗೆ ಆರೋಗ್ಯ ಸಮಸ್ಯೆಗಳೂ ಇರಬಹುದು, ಒಂದು ರೀತಿಯ ಅನಾರೋಗ್ಯ. ಇದರಿಂದಾಗಿ ನೀವು ತುಂಬಾ ತೊಂದರೆಯಲ್ಲಿದ್ದೀರಿ ಎಂದು ಅವರು ಭಾವಿಸುತ್ತಾರೆ. ನಿಮ್ಮ ವೈಯಕ್ತಿಕ ಜೀವನ ಅವರಿಗೆ ಸರಿಯಾಗಿ ಕಾಣುತ್ತಿಲ್ಲ. ಅದೇ ರೀತಿ ನೀವು ನಿಮ್ಮ ವೃತ್ತಿಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನು ಸಾಧಿಸಿದ್ದೀರಿ. ನೀವು ಜೀವನದಲ್ಲಿ ಸಾಕಷ್ಟು ಖ್ಯಾತಿಯನ್ನು ಗಳಿಸಿದ್ದೀರಿ. ನೀವು ಎಲ್ಲೇ ಇದ್ದರೂ, ನೀವು ಏನೇ ಮಾಡಿದರೂ, ನೀವು ಎಲ್ಲರ ಹೃದಯಗಳನ್ನು ಗೆಲ್ಲುತ್ತೀರಿ. ಆದರೆ ನಿಮ್ಮಿಬ್ಬರ ನಡುವೆ ಒಂದು ಬಂಧವಿದೆ ಮಗು. ಅದು ಯಾವುದೇ ಬಂಧವಾಗಿರಲಿ, ಅದು ಮುರಿಯಲಾಗದ ಬಂಧ. ಇಲ್ಲಿ ನನಗೆ ಸ್ಪಷ್ಟ ಉತ್ತರ ಕಾಣುತ್ತಿದೆ ತಾಯಿ. ಈ ವ್ಯಕ್ತಿಯು ಅವರು ನಿಮ್ಮನ್ನು ಮೋಸ ಮಾಡಿದ್ದಾರೆಂದು ಭಾವಿಸುತ್ತಾರೆ. ಅದರ ಮೂಲಕ ನೀವು ನೀವು ಒಂಟಿತನ ಅನುಭವಿಸುತ್ತಿದ್ದೀರಿ ಎಂದು ಅವರು ಅರ್ಥ ಮಾಡಿಕೊಳ್ಳುತ್ತಾರೆ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ ನೀವು ನಿಮ್ಮನ್ನು ಕಳೆದುಕೊಂಡಿದ್ದೀರಿ ಎಂದು ಅವರು ಭಾವಿಸುತ್ತಾರೆ. ಅದು ನಿಮ್ಮ ವೃತ್ತಿ ಜೀವನದಲ್ಲಿ ತುಂಬಾ ಚೆನ್ನಾಗಿ ನಡೆಯುತ್ತಿದೆ. ನೀವು ಪ್ರೀತಿಸುವ ವ್ಯಕ್ತಿಯಿಂದ ದೂರವಿರುತ್ತೀರಿ. ಆದ್ದರಿಂದ ನೀವು ವೃತ್ತಿಜೀವನದ ವಿಷಯದಲ್ಲಿ ಎಷ್ಟೇ ಒಳ್ಳೆಯವರಾಗಿದ್ದರೂ ಈ ಒಂದು ಸಂಬಂಧದಲ್ಲಿ ನೀವು ತುಂಬಾ ನಿರಾಸೆಗೊಂಡಂತೆ ಕಾಣುತ್ತೀರಿ. ಮಗುಮೆ, ಈ ಸಮಯದಲ್ಲಿ ಇನ್ನೂ ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆಂದು ನಿಮಗೆ ತಿಳಿದಿದೆಯೇ?
ನೀವು ಅವರನ್ನು ತುಂಬಾ ಕಳೆದುಕೊಳ್ಳುತ್ತಿದ್ದೀರಿ. ನೀವು ಅವರನ್ನು ನಿಮ್ಮ ಕನಸಿನಲ್ಲಿ ಕಲ್ಪಿಸಿಕೊಳ್ಳುತ್ತಿದ್ದೀರಿ. ನೀವು ಅವರನ್ನು ನಿಮ್ಮ ಕನಸಿನಲ್ಲಿ ನೋಡುತ್ತಿದ್ದೀರಿ. ನೀವಿಬ್ಬರೂ ಇಲ್ಲಿದ್ದೀರಿ. ನೀವು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತೀರಿ. ನೀವು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತೀರಿ ಮತ್ತು ಪ್ರೀತಿಯಿಂದ ಇರುತ್ತೀರಿ. ಆದರೆ ನಿಮ್ಮ ಸಂಬಂಧವು ನೀವು ಬಯಸಿದ ರೀತಿಯಲ್ಲಿ ನಡೆಯುತ್ತಿಲ್ಲ. ನೀವು ಹಗಲು ರಾತ್ರಿ ಈ ವ್ಯಕ್ತಿಯ ಬಗ್ಗೆ ಯೋಚಿಸುತ್ತಲೇ ಇರುತ್ತೀರಿ. ನೀವು ಅವರಿಗೆ ಹತ್ತಿರವಾಗಿದ್ದೀರಿ ಮತ್ತು ನೀವು ಅವರೊಂದಿಗಿದ್ದೀರಿ ಎಂದು ಅವರು ಭಾವಿಸುತ್ತಾರೆ. ಅವರು ನಿಮ್ಮ ಬಗ್ಗೆ ಬೇರೆ ಏನು ಯೋಚಿಸುತ್ತಾರೆಂದು ನಿಮಗೆ ತಿಳಿದಿದೆಯೇ? ನಿಮ್ಮ ಹಿಂದಿನದು ಅಷ್ಟು ಚೆನ್ನಾಗಿಲ್ಲ. ನೀವು ಪರಸ್ಪರ ಯೋಚಿಸಿದಂತೆ ವಿಷಯಗಳು ನಡೆಯಲಿಲ್ಲ. ಭವಿಷ್ಯದಲ್ಲಿ ಈ ವ್ಯಕ್ತಿಯು ಅವನ ಬಳಿಗೆ ಬರದೇ ಇದ್ದರೂ ಸಹ ಅವನು ನಿಮ್ಮನ್ನು ಅವನಿಗೆ ಹತ್ತಿರವಾಗಿ ನೋಡುತ್ತಾನೆ. ಅವರು ನಿಮ್ಮಿಂದ ದೂರವಾಗಿದ್ದಾರೆ ಮತ್ತು ಬಳಲುತ್ತಿದ್ದಾರೆ ಎಂದು ಅವರು ಭಾವಿಸುತ್ತಾರೆ. ಆದರೆ ಅವರು ರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಯೋಚಿಸುತ್ತಾರೆ. ನೀವು ಅವರನ್ನು ನೆನಪಿಸಿಕೊಳ್ಳುತ್ತೀರಿ ಎಂದು ಅವರು ಭಾವಿಸುತ್ತಾರೆ. ನಿಮ್ಮ ಜೀವನದಲ್ಲಿ ಹಲವು ವಿಷಯಗಳಿವೆ. ಭವಿಷ್ಯದಲ್ಲಿಯೂ ನೀವು ಅನೇಕ ಯಶಸ್ಸನ್ನು ಸಾಧಿಸುವಿರಿ. ಅವರು ಎಲ್ಲವನ್ನೂ ಗಮನಿಸುತ್ತಿದ್ದಾರೆ. ಅವರ ದೃಷ್ಟಿಯಲ್ಲಿ ನೀವು ತುಂಬಾ ಒಳ್ಳೆಯ ವ್ಯಕ್ತಿ. ನಿಮ್ಮಿಬ್ಬರ ಜೀವನದಲ್ಲೂ ಹೊಸ ಆರಂಭ ಸಂಭವಿಸುತ್ತದೆ, ಏಕೆಂದರೆ ನಾನು ಸಾಯಿಯಾಗಿ ನಿಮಗೆ ಭರವಸೆ ನೀಡುತ್ತೇನೆ. ನಿಮ್ಮ ಜೀವನವು ಹೊಸದಾಗಿ ಪ್ರಾರಂಭವಾಗುತ್ತದೆ. ನೀವು ಮತ್ತೆ ಒಂದಾಗುತ್ತೀರಿ. ನಿಮ್ಮ ಸಾಯಿ ನಿಮಗೆ ಭರವಸೆ ನೀಡುತ್ತಾರೆ, ಏಕೆಂದರೆ ಇಷ್ಟು ದಿನ ಪರಸ್ಪರ ಮೆಚ್ಚಿಕೊಂಡವರು ಎಂದಿಗೂ ಬೇರ್ಪಡುವುದಿಲ್ಲ. ಅಲ್ಲದೆ ಅದು ದೂರವಿರಬಾರದು. ಆದ್ದರಿಂದ ನೀವು ಮತ್ತೆ ಸಂತೋಷವಾಗಿರುತ್ತೀರಿ. ಈಗ
ಮೂರನೇ ಹಣ್ಣನ್ನು ಮುಟ್ಟಿದ ಮಗು ಯಾರೇ ಆಗಿರಲಿ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ? ಈ ವ್ಯಕ್ತಿಯು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ? ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಏನಿದೆ? ಅವರ ಬಗ್ಗೆ ಅವರ ಆಲೋಚನೆಗಳು ಯಾವುವು? ನಿಮ್ಮ ಬಗ್ಗೆ ಅವರ ಆಲೋಚನೆಗಳು ಯಾವುವು? ಅವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ? ನಾನು ನಿಮಗೆಲ್ಲವನ್ನೂ ಹೇಳುತ್ತೇನೆ. ಎಚ್ಚರಿಕೆಯಿಂದ ಆಲಿಸಿ. ಅವರು ತಮ್ಮ ಜೀವನದಲ್ಲಿ ನೀವು ದೊಡ್ಡ ಸಂತೋಷ ಎಂದು ಭಾವಿಸುತ್ತಾರೆ. ನಿಮ್ಮ ಆಗಮನದಿಂದಾಗಿ ಅವರು ತಮ್ಮ ಜೀವನದಲ್ಲಿ ಬಯಸಿದ್ದನ್ನೆಲ್ಲ ಪಡೆದುಕೊಂಡಿದ್ದಾರೆ ಎಂದು ಅವರು ಭಾವಿಸುತ್ತಾರೆ. ಅವರು ನಿಮ್ಮನ್ನು ನೋಡಿದಾಗ ತುಂಬಾ ಸಂತೋಷಪಡುತ್ತಾರೆ. ಅವರು ಅವರಿಗೆ ಎಲ್ಲಾ ರೀತಿಯ ಸಂತೋಷವನ್ನು ನೀಡಬಲ್ಲರು ಮತ್ತು ಅವರ ಕುಟುಂಬ ಸದಸ್ಯರಿಗೂ ಎಲ್ಲಾ ರೀತಿಯ ಸಂತೋಷವನ್ನು ನೀಡಬಲ್ಲರು. ಅವರು ನಿಮ್ಮಂತಹ ವ್ಯಕ್ತಿಯನ್ನು ತಮ್ಮ ಜೀವನ ಸಂಗಾತಿಯಾಗಿ ಬಯಸಿದ್ದರು. ಆದರೆ ವಾಸ್ತವದಲ್ಲಿ ಅವರು ನಿಮ್ಮನ್ನು ಪ್ರೀತಿಸಿದರೂ ಸಹ ಅವರು ಕುಟುಂಬದ ವಿರುದ್ಧ ಹೋಗುತ್ತಾರೆ. ಅವರು ಕುಟುಂಬಕ್ಕೆ ವಿರುದ್ಧವಾಗಿ ಹೋದರೆ ಅವರು ನಿಮ್ಮನ್ನು ಮದುವೆಯಾಗುತ್ತಾರೆ. ಅವರು ಅವರ ಜೀವನ ಸಂಗಾತಿಯಾಗಿದ್ದರೆ ಅವರು ಕುಟುಂಬದೊಂದಿಗೆ ಜಗಳವಾಡುತ್ತಾರೆ. ಅವರು ತಮ್ಮ ಹೆಂಡತಿಯ ಪರವಾಗಿದ್ದರೆ ಅವರು ನಿಮಗೆ ಬೆನ್ನು ಹಾಕುತ್ತಾರೆ. ಅವರು ನಿಮ್ಮ ಪರವಾಗಿ ಮಾತನಾಡುತ್ತಾರೆ ಮತ್ತು ಹೀಗೆ. ಅತ್ತೆ ಮಾವಂದಿರು ನಿನ್ನ ಹೆಂಡತಿ ಹೀಗೆ ಮಾಡುತ್ತಾಳೆ, ಅದನ್ನ ಮಾಡುತ್ತಾಳೆ ಎಂದು ಹೇಳಿದರೂ ಗಂಡ ಅವರನ್ನು ಎದುರಿಸಲು ಸಿದ್ಧ.
ಅತ್ತೆ ಮಾವಂದಿರು ನಿನ್ನ ಹೆಂಡತಿ ಹೀಗೆ ಮಾಡುತ್ತಾಳೆ, ಅದನ್ನ ಮಾಡುತ್ತಾಳೆ ಎಂದು ಹೇಳಿದರೂ ಗಂಡ ಅವರನ್ನು ಎದುರಿಸಲು ಸಿದ್ಧ. ಆದರೆ ಗಂಡ ನಿನ್ನನ್ನು ಬಿಟ್ಟುಕೊಡಲು ಸಿದ್ಧನಿಲ್ಲ. ನಿನ್ನ ಬಗ್ಗೆ ಯಾರನ್ನಾದರೂ ಎದುರಿಸಲು ಅವರು ಸಿದ್ಧರಿದ್ದಾರೆ. ನೀನು ಅವರ ಜೀವನದಲ್ಲಿ ಬರುವುದು ಒಂದು ಆಶೀರ್ವಾದ ಎಂದು ಅವರಿಗೆ ತಿಳಿದಿದೆ. ನಿನ್ನ ಆಗಮನ ಅವರ ಜೀವನವನ್ನು ಬದಲಾಯಿಸಿದೆ ಎಂದು ಅವರಿಗೆ ತಿಳಿದಿದೆ. ಮೂರನೇ ಹಣ್ಣನ್ನು ಮುಟ್ಟಿದ ಮಗು ಯಾರೇ ಆಗಿರಲಿ, ಅವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ? ಈ ವ್ಯಕ್ತಿಯು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ? ಅವರ ಹೃದಯದಲ್ಲಿ ನಿಮ್ಮ ಬಗ್ಗೆ ಏನಿದೆ? ಅವರ ಬಗ್ಗೆ ಅವರ ಆಲೋಚನೆಗಳು ಯಾವುವು? ನಿಮ್ಮ ಬಗ್ಗೆ ಅವರ ಆಲೋಚನೆಗಳು ಯಾವುವು? ಅವರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಿದ್ದಾರೆ? ನಾನು ನಿಮಗೆಲ್ಲವನ್ನೂ ಹೇಳುತ್ತೇನೆ. ಎಚ್ಚರಿಕೆಯಿಂದ ಆಲಿಸಿ. ಅವರು ತಮ್ಮ ಜೀವನದಲ್ಲಿ ನೀವು ದೊಡ್ಡ ಸಂತೋಷ ಎಂದು ಭಾವಿಸುತ್ತಾರೆ. ನಿಮ್ಮ ಆಗಮನದಿಂದಾಗಿ ಅವರು ತಮ್ಮ ಜೀವನದಲ್ಲಿ ಬಯಸಿದ್ದನ್ನೆಲ್ಲ ಪಡೆದುಕೊಂಡಿದ್ದಾರೆ ಎಂದು ಅವರು ಭಾವಿಸುತ್ತಾರೆ. ಅವರು ನಿಮ್ಮನ್ನು ನೋಡಿದಾಗ ತುಂಬಾ ಸಂತೋಷಪಡುತ್ತಾರೆ. ಅವರು ಅವರಿಗೆ ಎಲ್ಲಾ ರೀತಿಯ ಸಂತೋಷವನ್ನು ನೀಡಬಲ್ಲರು ಮತ್ತು ಅವರ ಕುಟುಂಬ ಸದಸ್ಯರಿಗೂ ಎಲ್ಲಾ ರೀತಿಯ ಸಂತೋಷವನ್ನು ನೀಡಬಲ್ಲರು. ಅವರು ನಿಮ್ಮಂತಹ ವ್ಯಕ್ತಿಯನ್ನು ತಮ್ಮ ಜೀವನ ಸಂಗಾತಿಯಾಗಿ ಬಯಸಿದ್ದರು. ಆದರೆ ವಾಸ್ತವದಲ್ಲಿ ಅವರು ನಿಮ್ಮನ್ನು ಪ್ರೀತಿಸಿದರೂ ಸಹ ಅವರು ಕುಟುಂಬದ ವಿರುದ್ಧ ಹೋಗುತ್ತಾರೆ. ಅವರು ಕುಟುಂಬಕ್ಕೆ ವಿರುದ್ಧವಾಗಿ ಹೋದರೆ ಅವರು ನಿಮ್ಮನ್ನು ಮದುವೆಯಾಗುತ್ತಾರೆ. ಅವರು ಅವರ ಜೀವನ ಸಂಗಾತಿಯಾಗಿದ್ದರೆ ಅವರು ಕುಟುಂಬದೊಂದಿಗೆ ಜಗಳವಾಡುತ್ತಾರೆ. ಅವರು ತಮ್ಮ ಹೆಂಡತಿಯ ಪರವಾಗಿದ್ದರೆ ಅವರು ನಿಮಗೆ ಬೆನ್ನು ಹಾಕುತ್ತಾರೆ, ಅವರು ನಿಮ್ಮ ಪರವಾಗಿ ಮಾತನಾಡುತ್ತಾರೆ ಮತ್ತು ಹೀಗೆ. ಅತ್ತೆ ಮಾವಂದಿರು ನಿನ್ನ ಹೆಂಡತಿ ಹೀಗೆ ಮಾಡುತ್ತಾಳೆ, ಅದನ್ನ ಮಾಡುತ್ತಾಳೆ ಎಂದು ಹೇಳಿದರೂ ಗಂಡ ಅವರನ್ನು ಎದುರಿಸಲು ಸಿದ್ಧ. ಅತ್ತೆ ಮಾವಂದಿರು ನಿನ್ನ ಹೆಂಡತಿ ಹೀಗೆ ಮಾಡುತ್ತಾಳೆ, ಅದನ್ನ ಮಾಡುತ್ತಾಳೆ ಎಂದು ಹೇಳಿದರೂ ಗಂಡ ಅವರನ್ನು ಎದುರಿಸಲು ಸಿದ್ಧ. ಆದರೆ ಗಂಡ ನಿನ್ನನ್ನು ಬಿಟ್ಟುಕೊಡಲು ಸಿದ್ಧನಿಲ್ಲ. ನಿನ್ನ ಬಗ್ಗೆ ಯಾರನ್ನಾದರೂ ಎದುರಿಸಲು ಅವರು ಸಿದ್ಧರಿದ್ದಾರೆ. ನೀನು ಅವರ ಜೀವನದಲ್ಲಿ ಬರುವುದು ಒಂದು ಆಶೀರ್ವಾದ ಎಂದು ಅವರಿಗೆ ತಿಳಿದಿದೆ. ನಿನ್ನ ಆಗಮನ ಅವರ ಜೀವನವನ್ನು ಬದಲಾಯಿಸಿದೆ ಎಂದು ಅವರಿಗೆ ತಿಳಿದಿದೆ. ಎಲ್ಲವೂ ಪರಿಪೂರ್ಣವಾಗಿದೆ ಎಂದು ಅವರಿಗೆ ತಿಳಿದಿದೆ ಮತ್ತು ಅದಕ್ಕಾಗಿಯೇ ಅವರು ಹಾಗೆ ಭಾವಿಸುತ್ತಾರೆ. ಆದ್ದರಿಂದ ಏನೇ ಬಂದರೂ ಅದನ್ನು ಎದುರಿಸಬೇಕು ಮತ್ತು ನಿಮ್ಮೊಂದಿಗಿನ ಸಂಬಂಧವನ್ನು ಮುಂದುವರಿಸಬೇಕು. ಪರಿಸ್ಥಿತಿ ಬಂದರೂ ಸಹ ಅವರು ಅದನ್ನು ಮಾಡಲು ಹಿಂಜರಿಯುವುದಿಲ್ಲ, ಏಕೆಂದರೆ ಅವರು ನಿಮ್ಮನ್ನು ನೋಡುತ್ತಿದ್ದಾರೆ ಮತ್ತು ಅವರೊಂದಿಗೆ ಸಂತೋಷವನ್ನು ಅನುಭವಿಸುತ್ತಿದ್ದಾರೆ. ಆದ್ದರಿಂದ ಈ ವ್ಯಕ್ತಿಯು ನಿಮಗೆ ಬಹಳಷ್ಟು ಪ್ರೀತಿಯನ್ನು ನೀಡಲು ಬಯಸುತ್ತಾರೆ. ಅವರು ಹಗಲಿರುಳು ನಿಮ್ಮ ಬಗ್ಗೆ ಯೋಚಿಸುತ್ತಿದ್ದಾರೆ. ನೀವು ಅವರ ಜೀವನದಲ್ಲಿ ಇಲ್ಲದಿದ್ದರೆ ನನ್ನ ಜೀವನ ಏನಾಗುತ್ತಿತ್ತು ಎಂಬುದರ ಬಗ್ಗೆಯೂ ಅವರು ಯೋಚಿಸುತ್ತಿದ್ದಾರೆ. ಕೆಲವೊಮ್ಮೆ ಎಲ್ಲವೂ ಈಗ ಆಗಿದೆ ಎಂದು ಅವರು ಭಾವಿಸುತ್ತಾರೆ. ಬಹುಶಃ ಕುಟುಂಬವು ನಿಮ್ಮ ಸಂಬಂಧದಲ್ಲಿ ಹಸ್ತಕ್ಷೇಪ ಮಾಡಬಹುದು, ಆದರೆ ಅದನ್ನು ಮೀರಿ ನೀವಿಬ್ಬರೂ ಸಂತೋಷವಾಗಿರುತ್ತೀರಿ. ಮತ್ತು ಈ ವ್ಯಕ್ತಿಯು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾನೆ ಎಂದು ನಿಮಗೆ ತಿಳಿದಿದೆಯೇ?
ಮಗು ತನ್ನ ಎಲ್ಲ ಸಂತೋಷವೂ ನಿಮ್ಮೊಂದಿಗಿದೆ ಎಂದು ಭಾವಿಸುತ್ತದೆ. ಅವನು ಏನು ಬೇಕಾದರೂ ಮಾಡುತ್ತಾನೆ. ಅವರು ದೇವರಾದ ಸಾಯಿಯವರನ್ನು ಕೇಳುತ್ತಲೇ ಇರುತ್ತಾರೆ. ಅವರು ಏನು ಬೇಕಾದರೂ ಮಾಡಬಹುದು, ನಿಮ್ಮನ್ನು ಬಿಟ್ಟುಕೊಡಲು ಎಂದಿಗೂ ಸಿದ್ಧರಿಲ್ಲ. ಅಂತಹ ಪರಿಸ್ಥಿತಿ ಅವರಿಗೆ ಎಂದಿಗೂ ಬರಬಾರದು ಎಂದು ಹೇಳಿ. ಅವರು ಯಾವಾಗಲೂ ಸಾಯಿಯವರನ್ನು ಪ್ರತಿ ನಿಮಿಷವೂ ತಮ್ಮ ನೆರಳಿನಂತೆ ಇರಲು ಕೇಳಿಕೊಳ್ಳುತ್ತಾರೆ. ರಾತ್ರಿಯಲ್ಲಿ ನಿಮ್ಮ ಬಗ್ಗೆ ಯೋಚಿಸುತ್ತಾನೆ. ಮತ್ತು ಆ ವ್ಯಕ್ತಿಯು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾನೆ ಎಂದು ನಿಮಗೆ ತಿಳಿದಿದೆಯೇ? ನಾನು ಅಂತಹ ವ್ಯಕ್ತಿಯನ್ನು ಆರಿಸಿಕೊಂಡಿದ್ದೇನೆ. ಈ ವ್ಯಕ್ತಿಯು ನನ್ನ ಜೀವನದಲ್ಲಿ ಬರುವುದರಿಂದ ನನ್ನ ಎಲ್ಲಾ ಕನಸುಗಳು ನನಸಾಗಿವೆ. ಅವನಿಗೆ ಎಲ್ಲವೂ ಇದೆ ಎಂದು ಯೋಚಿಸುತ್ತಾರೆ. ಇವೆ. ನಿಮ್ಮ ಆಗಮನ ಅವರಿಗೆ ಒಂದು ಶಕ್ತಿಯನ್ನು ನೀಡುತ್ತದೆ. ನಿಮ್ಮ ಆಗಮನವು ಅವರ ಜೀವನವನ್ನು ಬೆಳಕಿನಿಂದ ತುಂಬುತ್ತದೆ. ಅಂದರೆ ಇಲ್ಲಿರುವ ಯಾರೂ ನಿಮ್ಮನ್ನು ಅವರಿಂದ ದೂರವಿಡಬೇಕು ಎಂದು ಭಾವಿಸುವುದಿಲ್ಲ. ಕುಟುಂಬವು ಅವರ ರಕ್ಷಣೆಗೆ ಬಂದರೂ ಅವರು ಕೇಳುವುದಿಲ್ಲ. ಈ ವ್ಯಕ್ತಿಯು ತನ್ನ ಜೀವನದಲ್ಲಿ ನಿಮ್ಮನ್ನು ಬಯಸುತ್ತಾನೆ. ಅವನು ತನ್ನ ಜೀವನದುದ್ದಕ್ಕೂ ನಿಮ್ಮನ್ನು ಬಯಸುತ್ತಾನೆ. ಅವನು ತನ್ನ ಅದೃಷ್ಟಶಾಲಿ ವ್ಯಕ್ತಿ ಎಂದು ಭಾವಿಸುತ್ತಾನೆ. ಅವನು ಅದೃಷ್ಟಶಾಲಿ ವ್ಯಕ್ತಿ. ನಿಮ್ಮ ಆಗಮನದಿಂದಾಗಿ ಅವನ ಜೀವನದಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯಬೇಕು ಎಂದು ಅವನು ಬಯಸುತ್ತಾನೆ. ನೀವು ಒಂದು ಗಿಡಕ್ಕೆ ನೀರು ಹಾಕಿದರೆ ಅದು ಬೆಳೆಯುತ್ತದೆ ಮತ್ತು ಅದೇ ರೀತಿ ನೀನಿಲ್ಲದ ಜೀವನ ಅವರಿಗೆ ಏನೂ ಅಲ್ಲ. ಅವರಿಗೆ ಊಹಿಸಲು ಸಾಧ್ಯವಿಲ್ಲ. ಅದು ಒಳ್ಳೆಯದಲ್ಲ. ನೀನಿಲ್ಲದೆ ನಾನು ಈ ಜಗತ್ತಿನಲ್ಲಿ ಒಂಟಡಿ. ನೀನಿಲ್ಲದಿದ್ದರೆ ಈ ಸಮಯದಲ್ಲಿ ತಾವು ಏನು ಮಾಡುತ್ತಿದ್ದೆವೋ ಎಂಬ ಭಯ ಅವರಲ್ಲಿ ಮೂಡುತ್ತದೆ. ಅವರು ನಿಮ್ಮನ್ನು ನೋಡಿದಾಗ ತಮ್ಮ ಜೀವನದಲ್ಲಿ ಈ ವ್ಯಕ್ತಿಗಾಗಿ, ನನ್ನ ಧೈರ್ಯಕ್ಕಾಗಿ, ನನ್ನ ಪ್ರೀತಿಗಾಗಿ ಬಾಬಾಗೆ ಧನ್ಯವಾದ ಹೇಳುತ್ತಿದ್ದಾರೆ. ಪ್ರತಿದಿನ, ಪ್ರತಿ ಜನ್ಮದಲ್ಲೂ ನನಗೆ ಇಂತಹ ವ್ಯಕ್ತಿ ಬೇಕು. ಬಾಬಾ ಕೂಡ ನಿಮ್ಮ ಜೀವನ ಅದ್ಭುತವಾಗಿರಬೇಕೆಂದು ಬಯಸುತ್ತಿದ್ದಾರೆ. ಮಕ್ಕಳೇ, ಇಲ್ಲಿ ಮೂರು ಅಂಕಿಗಳನ್ನು ಮುಟ್ಟಿದವರು ಇಲ್ಲಿ ಎಲ್ಲರ ಜೀವನ ಚೆನ್ನಾಗಿದೆ. ನಾವು ಪರಸ್ಪರ ಸಹಾಯ ಮಾಡಲು ಇಲ್ಲಿದ್ದೇವೆ. ಪರಸ್ಪರ ತಿಳುವಳಿಕೆಗೆ ಪರಸ್ಪರ ನಂಬಿಕೆ ಅತ್ಯವಶ್ಯ. ನಾವು ಇರುವುದು ಬಹಳ ಮುಖ್ಯ ಎಂದು ನೆನಪಿಸಿಕೊಂಡರೆ ಈ ಬಂಧಗಳು ಶಾಶ್ವತವಾಗಿ ಉಳಿಯುತ್ತವೆ. ಇದು ಹೀಗೆ ಮಗುವಿನ ಮಧ್ಯದ ಪ್ರೀತಿಯ ಬಂಧ, ಸ್ನೇಹಿತರ ಬಂಧ, ರಕ್ತ ಸಂಬಂಧದ ಬಂಧ, ಸಹವಾಸದ ಬಂಧ, ಗಂಡ ಮತ್ತು ಹೆಂಡತಿಯ ಬಂಧ, ತಾಯಿ ಮತ್ತು ಮಗುವಿನ ಬಂಧ. ಯಾವುದೇ ಬಂಧವು ನಂಬಿಕೆಯ ಮೇಲೆ ಅವಲಂಬಿಸಿದೆ. ಅದು ತಿಳುವಳಿಕೆಯ ಮೇಲೆ ಅವಲಂಬಿಸಿದೆ. ಆದ್ದರಿಂದ ಸಾಯಿಯವರ ಆಶೀರ್ವಾದ ಯಾವಾಗಲೂ ನಿಮ್ಮ ಮೇಲೆ ಇರುತ್ತದೆ ಮತ್ತು ಈ ಸಾಯಿ ನೀವು ಯಾವಾಗಲೂ ಕೂಲಾಗಿರಬೇಕು ಎಂದು ಬಾಬಾ ಇಂದು ಅದ್ಭುತ ಸಂದೇಶದೊಂದಿಗೆ ಹೇಳಿದರು. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ. ನಾಳೆ ನಾನು ಬಾಬಾ ಅವರ ಮತ್ತೊಂದು ಅದ್ಭುತ ಸಂದೇಶದೊಂದಿಗೆ ನಿಮ್ಮ ಮುಂದೆ ಇರುತ್ತೇನೆ. ಅಲ್ಲಿಯವರೆಗೆ ಸರ್ವೇ ಜನ ಸುಖಿನೋ ಭವಂತು. ಓಂ. ಧನ್ಯವಾದಗಳು ವಿಡಿಯೋ ವೀಕ್ಷಿಸಿದಕ್ಕೆ.